Hi friends, hi, welcome back to my channel. Friends, ನಾನು ಜಾತ್ರೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ. ಇವತ್ತು ಮಂಗಳವಾರ. ಮಕ್ಕಳದ್ದು ಸ್ಕೂಲೆಲ್ಲ ಮುಗಿಸ್ಕೊಂಡು ಸಂಜೆ ಆಗಿತ್ತು. 6 ಗಂಟೆಗೆ ಒಂದು ಬಸ್ಸಿತ್ತು, ಬಸ್ಸಿಗೆ ಹೋಗ್ತಾ ಇದ್ದೀವಿ. ಸಂಜೆ ಟೈಮ್ ಅಲ್ವಾ, ಸ್ವಲ್ಪ ಬಸ್ಸು ರಶ್ ಇತ್ತು. ಆಮೇಲೆ ಬರ್ತಾ ಬರ್ತಾ ಹಳ್ಳಿಗಳು ಬರ್ತಾವಲ್ಲ, ಆವಾಗ ಜನ ಇಳ್ಕೊಂಡ್ರು, ಆವಾಗ ಸ್ವಲ್ಪ ಕಡಿಮೆ ಆದರು ಜನ. ನೋಡ್ಬೋದು ಫ್ರೆಂಡ್ಸ್, ಫಸ್ಟ್ ಹತ್ತಿದಾಗ ತುಂಬ ರಶ್ ಇತ್ತು. ಹಾಗೆ ನನ್ನ ಚಿಕ್ಕ ಮಗ ಹಿಂದೆ ಕೂತಿದ್ದಾನೆ, ಅವನು ಕೋಪ ಮಾಡ್ಕೊಂಡಿದ್ದಾನೆ. ನಾಳೆ ಬ್ಯಾಡಗಿಯಲ್ಲಿ ಹೋಳಿ ಇರೋದ್ರಿಂದ ಅವನು ಬರಲ್ಲ ಅಂತ ಹೇಳ್ತಿದ್ದ. ಹಾಗಾಗಿ ಏನೇನೋ ಹೇಳಿ ಕರ್ಕೊಂಡು ಹೋಗ್ತಿದ್ವಿ. ಆದರೂ ಸಿಟ್ಟು ಮಾಡ್ಕೊಂಡು ಹಿಂದೆ ಕೂತಿದ್ದ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಎಷ್ಟು ಕತ್ಲಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ವ್ಯೂ ನೋಡಿ ಸಂಜೆ ಟೈಮು. ಹಾಗೆ ನಾನು ಊರಿಗೆ ಬಂದಾಗ 7:30 7:45 ಆಗಿತ್ತು ಫ್ರೆಂಡ್ಸ್ ಮನೆಗೆ ಬಂದಾಗ. ನೋಡ್ಬೋದು ಮನೆ ಮುಂದೆ ಈ ರೀತಿ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಎಲ್ಲ ಒಳಗಡೆ ಇದ್ದಾರೆ ಜನ. ಬನ್ನಿ ಒಳಗಡೆ ಹೋಗೋಣ. ನನ್ನ ಅಳಿಯ ಇಲ್ಲಿ DJ ಹಾಕಿದ್ದಾನೆ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಅತ್ತಿಗೆ, ಅತ್ತಿಗೆಯರ ಅಕ್ಕ, ಮತ್ತು ಅಣ್ಣನ ಮಗಳು, ಮತ್ತು ನಮ್ಮ ಚಿಕ್ಕಮ್ಮರು, ಅತ್ತೆ ಎಲ್ಲರೂ ಬಂದಿದ್ದರು. ಇದು ನಮ್ಮ ಚಿಕ್ಕಮ್ಮ, ಇದು ನಮ್ಮ ಅತ್ತಿಗೆಮ್ಮರವ್ವ, ಇದು ನಮ್ಮ ತಂಗಿ, ನನ್ನ ಮಗ, ಎಲ್ಲರೂ ರೆಡಿಯಾಗಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ನೋಡ್ಬೋದು ಫ್ರೆಂಡ್ಸ್, ಇದೇ ಸೀರೆ ಬ್ಲೌಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಇದು. ನಾವು ಕೂಡ ಬಂದು ಮತ್ತು ಸೀರೆ ಚೇಂಜ್ ಮಾಡಿದೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೆ ಇರೋದು ತೋಟದಲ್ಲಿ, ಊರೊಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಹಾಗಾಗಿ ಎಲ್ಲರೂ ಇದ್ವಲ್ವ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಬ್ಬರು ಇಬ್ಬರಾದರೆ ಬೈಕಲ್ಲಿ ಹೋಗ್ತಿದ್ವಿ. ಮತ್ತೊಂದು ಖುಷಿ ವಿಚಾರ ಏನಂದರೆ, ನನ್ನ ಫ್ರೆಂಡ್ಸ್, ಬಾಲ್ಯ ಸ್ನೇಹಿತೆ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಎಲ್ಲರೂ ಒಟ್ಟಿಗೆ ಆಟ ಆಡ್ತಿದ್ವಿ, ಸ್ಕೂಲ್ ಫ್ರೆಂಡಲ್ಲ. ಹಾಗೆ ಊರಲ್ಲಿ ತುಂಬ ದಿನ ಅಂದರೆ ತುಂಬ ದಿನಗಳ ನಂತರ, 10-12 ವರ್ಷಗಳ ನಂತರನೇ ಸಿಕ್ಕಿದ್ದಾಳೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನನಗೂ ಕೂಡ, ಅವಳಿಗೂ ಅಷ್ಟೇ ಖುಷಿ ಆಯಿತು. ಹಾಗೆ ಇಬ್ಬರು ಮಾತಾಡ್ಕೊಂಡ್ವಿ, ಹಾಗೆ ಫೋನ್ ನಂಬರ್ ಕೂಡ ಇಸ್ಕೊಂಡ್ವಿ. ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ವಿ. ಒಳಗಡೆ ಹೋದಾಗ ವಿಡಿಯೋ ಮಾಡಲಿಲ್ಲ, ತುಂಬ ಜನ ಇದ್ದರು, ರಶ್ ಇತ್ತು. ಹಾಗಾಗಿ ಮತ್ತೆ ಹೊರಗಡೆ ಬಂದು ಸ್ವಲ್ಪ ಫೋಟೋ ತಕ್ಕೊಂಡ್ವಿ.
ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅವಳು ಹೇಳ್ತಿದ್ಲು, ನಾನು ಹುಡುಕ್ತಾ ಇದ್ದೆ ನೀನು ಬರ್ತೀಯಾ ಬರ್ತೀಯಾ ಅಂತ, ನೀನೇ ಬಂದೆ ಅಂತ ಹೇಳ್ತಿದ್ಲು. ಅದೇನೋ ಊರಿಗೆ ಈ ಥರ ಜಾತ್ರೆಗಳಲ್ಲಿ ಹೋದಾಗ ಅವಳು ಬರ್ಬೋದು ಇವಳು ಬರ್ಬೋದು ಅಂತ ನಾವು
ಈ ಥರ ದೇವಸ್ಥಾನಗಳಲ್ಲಿ ಜನ ಸೇರುವಲ್ಲಿ ಹುಡುಕ್ತಿರ್ತೀವಿ, ಓ ಬಂದಿರ್ಬೋದು ಅವಳು ಕೂಡ ಅಂತ.
ಈ ಥರ ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ಮದುವೆಗಳಲ್ಲಿ ಅದೇ ಸಿಗೋದು ಅಂತ ಹೇಳ್ತೀನಲ್ವ. ಜಾತ್ರೆ ಅಂದರೆ ಊರ ಹೆಣ್ಮಕ್ಳೆಲ್ಲ ಬಂದಿರ್ತಾರೆ, ಹಾಗಾಗಿ ನಾವು ಒಂಥರ ಗೆಸ್ ಮಾಡ್ತೇವೆ ಬರ್ಬೋದು, ಇವಾಗ ದೇವಸ್ಥಾನಕ್ಕೆ ಬಂದಿರ್ತಾಳೆ ಏನೋ, ಸಿಗ್ತಾಳೆ ಏನೋ. ನಿಜವಾಗ್ಲೂ ಹಾಗೆ ಅಂದ್ಕೊಂಡಿದ್ದೆ ನಾನು ಕೂಡ. ತುಂಬ ಖುಷಿ ಆಯಿತು. ಹಾಗೆ ಮನೆಗೆ ಬಂದ್ವಿ. ದೇವರಿಗೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ದೇವರ ದರ್ಶನ ಮಾಡಿ ಮನೆಗೆ ಬಂದ್ವಿ. ನೋಡಿ, ಇಷ್ಟೊಂದು ಥರಾವರಿ ಅಡುಗೆ ಮಾಡಿದ್ದಾರೆ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಎಲ್ಲರೂ ಬಂದಿದ್ದರು, ತುಂಬ ಜನ ಬಂದಿದ್ದರು. ಬಟ್ ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಊರಲ್ಲಿ ತುಂಬಾ ಜೋರಾಗಿದೆ ಜಾತ್ರೆ. ಇವಾಗ ದೇವಿ ಉಡಿ ತುಂಬೋದು ಅಂದರೆ ನಮ್ಮೂರ ದೇವಿ ಗ್ರಾಮ ದೇವತೆ, ಇದು ನಮ್ಮೂರು ಗಂಡನ ಮನೆ, ಮತ್ತು ಅವ್ರ ತವ್ರ ಮನೆ ಒಂದು ಇನ್ನೊಂದು ಹಳ್ಳಿ ಇದೆ. ಹಾಗೆ ಆ ದೇವಿಗೆ ಸಂಬಂಧಿಸಿದ ಹಾಗೆ ಒಂದು 5-6 ಹಳ್ಳಿಯಿಂದನೇ ಬಂದಿರ್ತಾರೆ ಜನ ಉಡಿ ತುಂಬಿಸೋದಕ್ಕೆ. ತುಂಬ ಜನ ಇದ್ದರು. ಇವಾಗ ನಾವು ಆ ದೇವರಿಗೆ ಉಡಿ ತುಂಬಿಸಿ ಹಣ್ಣುಕಾಯಿ ಮಾಡಿಸ್ಕೊಂಡು ಬಂದ್ವಿ. ಬಂದಾದಮೇಲೆ ಊಟ ಮಾಡಿಕೊಂಡು ಎಲ್ಲ ಮಾತಾಡ್ತಾ ಇದ್ದಾರೆ ಕೂತ್ಕೊಂಡು. ಆಮೇಲೆ ದೇವಿ ಮೆರವಣಿಗೆ ಹೋಗುತ್ತೆ ಊರೊಳಗಡೆ. ನಮ್ಮದೂರು ದೊಡ್ಡ ಊರೇನಲ್ಲ, ಚಿಕ್ಕದಿರುತ್ತೆ. ಹಾಗಾಗಿ ಹೋಗೋಣ ನೋಡಿ ಬರೋಣ ಅಂತಿದ್ರು. ಬಂದ್ವಿ. 12 ಗಂಟೆಗೆ ಹೀಗೆ ಬಂದ್ವಿ ನಾವು. ಆವಾಗೆಲ್ಲ ಮೆರವಣಿಗೆ ಸ್ಟಾರ್ಟ್ ಮಾಡಿದರು. DJ ಎಲ್ಲ ಹಾಕಿದ್ದಾರೆ, ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನಮ್ಮ ಊರ
ದ್ಯಾಮವ್ವನ ಜಾತ್ರೆ, ದ್ಯಾಮವ್ವ ನಮ್ಮ ಊರ ಗ್ರಾಮ ದೇವತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ರಾತ್ರಿ 1 ಗಂಟೆ ಆಗಿದೆ ಆವಾಗ ಬಂದಿದ್ವಿ ನೋಡೋದಕ್ಕೆ. ಸ್ವಲ್ಪ ದೂರ ನೋಡಿ ಆಮೇಲೆ ಮತ್ತೆ ಮನೆಗೆ ಹೋದ್ವಿ. ದೇವಿ ಮೆರವಣಿಗೆ ಮಾಡ್ತಾಯಿದ್ರಲ್ವ, ಹಾಗಾಗಿ ಲೈಟ್ಸ್ ಎಲ್ಲ ತೆಗ್ದಿದ್ದಾರೆ. ಮೇಲ್ಗಡೆ ಲೈನ್ ಎಲ್ಲ ಅಟಿಯುತ್ತೆ ಅಂತ ಹೇಳಿಬಿಟ್ಟು ಲೈನ್ ಕರೆಂಟ್ ತೆಗ್ದಿದ್ದಾರೆ. ಹಾಗಾಗಿ ನೈಟ್ ಟೈಮ್ ಅಲ್ವಾ, ಹಾಗೆ ಸ್ವಲ್ಪ ವಿಡಿಯೋ <laughs> ಮಾಡ್ಕೊಂಡಿದ್ದೀನಿ, ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಹಾಗೆ DJ ಕೂಡ ಹಾಕಿರೋದ್ರಿಂದ ಮ್ಯೂಟ್ ಮಾಡಿದ್ದೀನಿ. ಲೈಟ್ಸ್ ಎಲ್ಲ ಇದ್ದಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಊರಲ್ಲಿ. ಪ್ರತಿ ಒಂದು ಮನೆ ಮುಂದೆ ಓಣಿಗಳಲ್ಲೆಲ್ಲ ಲೈಟಿಂಗ್ಸಿಂದ ಅಲಂಕಾರ ಮಾಡಿದ್ದಾರೆ. ಕರೆಂಟ್ ಇಲ್ಲ ಆದರೂ ಕೂಡ ಇಲ್ಲಿ ಎಲ್ಲರೂ ಬಳೆನ ಹಾಕಿಸ್ಕೊಳ್ತಾ ಇದ್ದಾರೆ ಫ್ರೆಂಡ್ಸ್. ಇವತ್ತೆಲ್ಲರಿಗೂ ಬಳೆನ ತೊಡಿಸ್ತಾರೆ. ಅಂದರೆ ಬೇರೆ ಊರಿಂದ ಬಂದಿರ್ತಾರಲ್ವ, ಅವ್ರಿಗೇನಾದ್ರು ಬಳೆ ಹಾಕಿಸ್ಬೇಕಂದ್ರೆ ಇವತ್ತೇ ಹಾಕಿಸ್ಬೇಕು, ನಾಳೆ ಹಾಕೋ ಹಾಗಿಲ್ಲ, ಅಂದರೆ ಕೊಡಿಸೋ ಹಾಗಿಲ್ಲ ಏನನ್ನು. ಕೋಣ ಬೀಳುತ್ತಲ್ವ, ಆಮೇಲೆ ಹುಲುಸು ಹೋಗುತ್ತೆ ಅಂತ ಹೊರಗಡೆ ಏನು ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಮಂಗಳವಾರ ನೈಟೇ ಎಲ್ರಿಗೂ ಬಳೆ ತೊಡ್ಸೋದಾಗಲಿ, ಏನಾದರೂ ಕೊಡಿಸೋದು, ಸೀರೆ ಕೊಡೋದಾಗಲಿ ಎಲ್ಲ ಮಾಡ್ತಾರೆ.
ಮತ್ತು ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯ ಏನಂದರೆ, ಮಾರಿಗೆ ಅಂದರೆ ದೇವಿಗೆ ಬಲಿ ಕೊಡೋದು. ಅದು ಕೆಲವೊಂದು ಕಡೆ ವಿರೋಧ ಕೂಡ ಇದೆ, ಬಟ್ ಹಿಂದಿನ ಸಂಪ್ರದಾಯನ ಬಿಡೋಕ್ಕೂ ಆಗೋದಿಲ್ಲ.
ಇವತ್ತು ಮಂಗಳವಾರ ಬೆಳಗಿನ ಜಾವ ಕೋಣನ ಬಲಿ ಕೊಡ್ತಾರೆ ದೇವಿಗೆ.
ಅಂದರೆ ಬುಧವಾರ, ನೆಕ್ಸ್ಟು ಬುಧವಾರ ಕೋಣ ಬಲಿ ಕೊಟ್ಟಾದಮೇಲೆ ಪ್ರತಿಯೊಬ್ಬರ ಮನೆಯಲ್ಲಿ ನಾನ್ ವೆಜ್ ಮಾಡೋರಲ್ಲಿ ಕುರಿ ಊಟ ಇರುತ್ತೆ.
ಓಕೆ,
ಮತ್ತು ನಾಳೆ ಸಾಧ್ಯವಾದರೆ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅದನ್ನು ಕೂಡ. ಆಮೇಲೆ ಮೆರವಣಿಗೆ ಎಲ್ಲ ನೋಡಿ
ಮನೆಗೆ ಬಂದ್ವಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.